ನಮಸ್ಕಾರ ಎಲ್ಲರಿಗೂ, welcome back to my vlogs. So ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆನ ಒಂದು ಸ್ವಲ್ಪ ಕಾಟನ್ಗೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಸ್ವಿಚ್ ಬೋರ್ಡು ತುಂಬ ಗಲೀಜಾಗಿದ್ದಾಗ ಎಷ್ಟೇ ಕಲೆ ಇದ್ರೂ ಸಹ ಆ ಜಿಡ್ಡು ಮತ್ತು ಈ ರೀತಿ ಕೊಳೆ ಆಗಿಬಿಟ್ಟಿರುತ್ತಲ್ಲ ಆ ಸ್ವಿಚ್ ಬೋರ್ಡ್ ಮೇಲೆಲ್ಲ, ಅದನ್ನೆಲ್ಲ ನಾವು ಈಸಿಯಾಗಿ ಕೊಬ್ಬರಿ ಎಣ್ಣೆನ ಈ ರೀತಿ ಸ್ವಲ್ಪ ಕಾಟನ್ಗೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ಈ ರೀತಿ ರಬ್ ಮಾಡೋದ್ರಿಂದ ಎಷ್ಟೇ ಗಲೀಜಿದ್ರೂ ಅದನ್ನು ನೀಟಾಗಿ ಸ್ವಿಚ್ ಬೋರ್ಡ್ ಮೇಲೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಕ್ಲೀನ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಣ ಬಟ್ಟೆ ತೊಗೊಂಡು ಒಂದ್ಸರಿ ಒರೆಸ್ಕೊಂಡಿದ್ದೀನಿ. ನೋಡಿ, ಸ್ವಿಚ್ ಬೋರ್ಡು ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ನೆಕ್ಸ್ಟ್ ಟಿಪ್ ಬಂದು ನಾವು ಮೊಬೈಲ್ ಚಾರ್ಜಿಂಗ್ ಹಾಕಿರ್ತೀವಿ. ಚಾರ್ಜರ್ ಮೇಲೆ ಮೊಬೈಲ್ ಇಟ್ಟರೆ ಮೊಬೈಲ್ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಅಲ್ಲಿ ಮೊಬೈಲ್ ಹೋಲ್ಡರ್ ಇಲ್ಲದೆ ಇರೋ ಕಾರಣ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೆ ಈಸಿಯಾಗಿ ಮನೆಯಲ್ಲಿ ನಾವು ಬಟ್ಟೆಗೆ ಒಣಗಾಕೋಕ್ಕೆ ಕ್ಲಿಪ್ಸ್ ಹಾಕ್ತೀವಲ್ಲ, ಆ ಕ್ಲಿಪ್ಸ್ನ ತೊಗೊಂಡು ನಾನಿಲ್ಲಿ ಡಬಲ್ ಸೈಡೆಡ್ ಟೇಪ್ ತೊಗೊಂಡಿದ್ದೀನಿ. ಡಬಲ್ ಸೈಡೆಡ್ ಟೇಪ್ ತೊಗೊಂಡು ಎರಡೂ ಕ್ಲಿಪ್ಸ್ನು ಸಮವಾಗಿ ನಾವು ಗೋಡೆಗೆ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡು ನೋಡಿ, ಈ ರೀತಿ ನಾವು ಚಾರ್ಜಿಂಗ್ ಹಾಕಿದಾಗ ಆ ಮೊಬೈಲ್ನ ಅದರಲ್ಲಿಟ್ಟು ನಾವು ಮೊಬೈಲ್ ಹೋಲ್ಡರ್ನ ರೆಡಿ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದು ನಾವು ಇಲ್ಲಿ ವಾಷಿಂಗ್ ಮಿಷಿನಲ್ಲಾಗಲಿ ಅಥವಾ ನಾವು ಕೈಯಲ್ಲೇ ವಾಶ್ ಮಾಡಿದಾಗಲಿ ಬಟ್ಟೆಗಳು ವೈಟಾಗಿ ತುಂಬ ಚೆನ್ನಾಗಿ ಕೊಳೆ ಹೋಗಬೇಕು ಅಂದರೆ ನಾವು ಈ ರೀತಿ ನಾನಿಲ್ಲಿ 3 ಪ್ಯಾಕೆಟಷ್ಟು ಸರ್ಫ್ ಪೌಡರ್ ತೊಗೊಂಡಿದ್ದೀನಿ. ನಾವು ಯಾವ ಸರ್ಫ್ ಪೌಡರ್ ಯೂಸ್ ಮಾಡ್ತೀವೋ ಆ ಸರ್ಫ್ ಪೌಡರ್ನ ತೊಗೋಬೋದು. ಸೊ ನಾನಿಲ್ಲಿ ಒಂದು 10 ರುಪೀಸ್ದು 3 ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀನಿ ಪೌಡರ್ನ. ಇದಕ್ಕೆ ನಾನಿಲ್ಲಿ 1 ಪ್ಯಾಕೆಟಷ್ಟು ಈನೋ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಈನೋ ಪೌಡರ್ನ ಹಾಕಿ ಚೆನ್ನಾಗಿ ಸರ್ಫ್ ಜೊತೆ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಬಟ್ಟೆ ವಾಶ್ ಮಾಡುವಾಗ ಈ ಪೌಡರ್ನ ಹಾಕಿ ವಾಶ್ ಮಾಡೋದ್ರಿಂದ ವೈಟ್ ಬಟ್ಟೆ ತುಂಬ ಬೆಳ್ಳಕ್ಕಾಗುತ್ತೆ ಮತ್ತು ತುಂಬ ಕೊಳೆ ಇರೋ ಬಟ್ಟೆಯಲ್ಲೆಲ್ಲ ನೀಟಾಗಿ ಕೊಳೆ ಹೊಟ್ಟೋಗ್ಬಿಡುತ್ತೆ. ಸೊ ನಾವು ಇದನ್ನು ವಾಷಿಂಗ್ ಮಿಷಿನ್ಗಾದರೂ ಹಾಕೋಬೋದು, ಇಲ್ಲ ಅಂದರೆ ನಾವು ಲಿಕ್ವಿಡ್ ಹಾಕ್ತೀವಿ ಅಂದರೆ ಆ ಲಿಕ್ವಿಡ್ ಜೊತೆ ಒಂದು ಪ್ಯಾಕೆಟಷ್ಟು ಈನೋ ಪೌಡರ್ನ ಮಿಕ್ಸ್ ಮಾಡಿ ಹಾಕೋದ್ರಿಂದ ಎಷ್ಟೇ ಕೊಳೆ ಇದ್ರೂ ನಾವು ಸಹ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ವೈಟ್ ಬಟ್ಟೆನಂತೂ ತುಂಬ ಚೆನ್ನಾಗಿ ಕೊಳೆ ಹೋಗಿ ಬೆಳ್ಳಕ್ಕೆ ಆಗುತ್ತೆ ಬಟ್ಟೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಸೊ ನೀವು ಸಹ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಟೊಮೆಟೊಸ್ ತೊಗೊಂಡಿದ್ದೀನಿ. ನಾವು ಕ್ಯಾರೆಟು ಮತ್ತು ಬೀಟ್ರೂಟು ಕೊಬ್ಬರಿ ತುರುಬ್ಕೋತೀವಲ್ಲ, ತುರ್ಬೋ ಮಣಿ ತೊಗೊಂಡಿದ್ದೀನಿ. ತುರ್ಬೋ ಮಣಿ ತೊಗೊಂಡು ನಾವು ಈ ರೀತಿ ಟೊಮೆಟೊನ ತುರುಬ್ಕೋತಾ ಇದ್ದೀನಿ. ಸೊ ಈ ರೀತಿ ತುರುಬ್ಕೊಳ್ಳೋದ್ರಿಂದ ಟೊಮೆಟೊ ಪ್ಯೂರಿ ಸಪ್ರೇಟ್ ಆಗಿಬಿಡುತ್ತೆ ಮತ್ತು ಟೊಮೆಟೊ ಸಿಪ್ಪೆ ನೋಡಿ ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗಿದೆ. ಸೊ ನಾವು ಬೆಳಗ್ಗೆ ರಸಮ್ಗೆ ಅಥವಾ ಮಧ್ಯಾಹ್ನ ಊಟಕ್ಕೆ ಟೊಮೆಟೊ ಗೊಜ್ಜು ಮಾಡ್ಕೋಬೇಕಾಗುತ್ತೆ, ಟೊಮೆಟೊ ಸಾರಿಗಾಗಲಿ ಈ ರೀತಿ ಈಸಿಯಾಗಿ ಬೇಗ ನಾವು ಟೊಮೆಟೊ ಪ್ಯೂರಿನ ರೆಡಿ ಮಾಡ್ಕೋಬೋದು. ಟೊಮೆಟೊ ಕಟ್ ಮಾಡೋಕ್ಕೆ ನಮ್ಗೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡಬೇಕಾದ್ರೆ ಟೈಮ್ ಇರಲ್ಲ, ಬೇಗ ತಿಂಡಿ ಮಾಡಬೇಕಾಗುತ್ತೆ. ಸೊ ಆವಾಗ ನಾವು ಈ ರೀತಿ ಟೊಮೆಟೊ ಪ್ಯೂರಿನ ರೆಡಿ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಬೇಕಾದಾಗ ನಾವು ಈ ರೀತಿ ಟೊಮೆಟೊ ಪ್ಯೂರಿನ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ನಾವು ಸ್ಟೋರ್ ಮಾಡು ಸಹ ಇಟ್ಕೋಬೋದು. ನಾವು ಬೇಕಾದಾಗ ಟೊಮೆಟೊ ರಸ ಆಗಲಿ, ಟೊಮೆಟೊ ಗೊಜ್ಜಾಗಲಿ, ಅಥವಾ ನಾವು ಸಾಂಬಾರಿಗೆ ಮತ್ತು ಕರೀಸ್ಗೆಲ್ಲ ಟೊಮೆಟೊ ಯೂಸ್ ಮಾಡ್ತೀವಲ್ಲ, ಸೊ ಆವಾಗ ಈ ಪ್ಯೂರಿನ ಯೂಸ್ ಮಾಡಿಕೊಂಡು ನಾವು ಈಸಿಯಾಗಿ ಟೊಮೆಟೊ ರಸಮ್ ಆಗಲಿ, ಟೊಮೆಟೊ ಸಾಂಬಾರಾಗಲಿ ಅಥವಾ ಟೊಮೆಟೊ ಗೊಜ್ಜಾಗಲಿ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಪೇಸ್ಟ್ ಆಗಿದೆ ಇದು. ಟೊಮೆಟೊ ಪ್ಯೂರಿ ರೆಡಿ ಆಗಿದೆ. ಸೊ ಇದು ಸಿಪ್ಪೆನೂ ಸಹ ನೀಟಾಗಿ ಸಪ್ರೇಟ್ ಆಗಿಬಿಡುತ್ತೆ. ಸೊ ಈ ರೀತಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇದನ್ನು ಟೊಮೆಟೊ ಪ್ಯೂರಿ ಆಗುತ್ತೆ. ನೋಡಿ, ಸಿಪ್ಪೆ ಫುಲ್ ಸಪ್ರೇಟ್ ಆಗಿಬಿಟ್ಟಿದೆ. ಈ ರೀತಿ ನಾವು ಟೊಮೆಟೊನ ಕಟ್ ಮಾಡ್ಕೊಳ್ಳೋ ಬದಲು ಪ್ಯೂರಿ ಮಾಡಿಟ್ಕೊಂಡ್ರೆ ನಮಗೆ ಕೆಲಸ ಈಸಿ ಆಗುತ್ತೆ. ಈ ಟಿಪ್ಸು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಹುರುಳಿಕಾಳು ತೊಗೋತೀವಿ ನಾವು ಸಾಂಬಾರ್ಗಾಗಲಿ ಪಲ್ಯಕ್ಕಾಗಲಿ. ಈ ರೀತಿ ಹುರುಳಿಕಾಳಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಕಲ್ಲೆಲ್ಲ ಇರುತ್ತೆ, ಮತ್ತು ದಪ್ಪ ದಪ್ಪ ಕಲ್ಲಿರುತ್ತೆ. ಕೆಲವು ಸಲ ಬ್ರೌನ್ ಕಲರ್ ಹುರುಳಿಕಾಳು ಕಲರೇ ಕಲ್ಲಿರುತ್ತೆ. ಆವಾಗ ಈಸಿಯಾಗಿ ಈ ರೀತಿ ನಾವು ಟೈಲ್ಸ್ ಮೇಲೆ ಅಂದರೆ ನೆಲದ ಮೇಲೆ ಈ ರೀತಿ ಹಾಕ್ಕೊಂಡು ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಸಣ್ಣ ಸಣ್ಣ ಕಲ್ಲಿರೋದೆಲ್ಲ ನಾವು ಈ ರೀತಿ ಆಯ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ನಾವು ಈ ರೀತಿ ನೆಲದ ಮೇಲೆ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆ ಸಣ್ಣ ಸಣ್ಣ ಕಲ್ಲು ಮತ್ತು ಬ್ರೌನ್ ಕಲರ್ ಕಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟೇ ಸಣ್ಣ ಸಣ್ಣ ಕಲ್ಲಿರಲಿ ಅದೆಲ್ಲ ನಮಗೆ ನೀಟಾಗಿ ಗೊತ್ತಾಗುತ್ತೆ ಈ ರೀತಿ ನಾವು ಟೈಲ್ಸ್ ಮೇಲೆ ಹುರುಳಿನ ಕಾಳನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ. ಸೊ ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡು ಸಹ ಸಾಂಬಾರು ಮಾಡಿದಾಗ ಅದರಲ್ಲಿ ಸಣ್ಣ ಸಣ್ಣ ಕಲ್ಲು ಉಳಿದೋಗ್ಬಿಡುತ್ತೆ. ಸೊ ನೋಡಿ ಎಷ್ಟು ಕಲ್ಲಿತ್ತು. ಈ ರೀತಿ ನಾವು ಹಾಕೊಂಡು ಕ್ಲೀನ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಮಾಡ್ಕೊಬೋದು ಫ್ರೆಂಡ್ಸ್. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟು ನಾವು ಸಾಂಬಾರ್ಗಾಗಲಿ ಅಥವಾ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡೋದಕ್ಕಾಗಲಿ ಬೆಳ್ಳುಳ್ಳಿ ಸುಲ್ಕೋತಾ ಇರ್ತೀವಿ, ಡೈಲಿ ಸುಲ್ಕೋತಾ ಇರಬೇಕಾಗುತ್ತೆ. ಸೊ ನಾವು ಈ ರೀತಿ ಈಸಿಯಾಗಿ ಬೆಳ್ಳುಳ್ಳಿನ ಸುಲ್ಕೋಬೋದು. ಸೊ ನಾವು ಈ ರೀತಿ ಬೆಳ್ಳುಳ್ಳಿನ ತೊಗೊಂಡು ಅದು ಚಾಕುನಲ್ಲಿ ಬೆಳ್ಳುಳ್ಳಿ ಮಧ್ಯಕ್ಕೆ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಬಂದು ನೋಡಿ ಈ ಎಸ್ಲುಗಳೆಲ್ಲ ನೀಟಾಗಿ ಓಪನ್ ಮಾಡ್ಕೋಬೇಕು. ಸೊ ಈ ರೀತಿ ನಾವು ಓಪನ್ ಮಾಡಿಕೊಂಡ್ರೆ ಸಾಕು, ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ ಸಾಕು, ಆಲ್ರೆಡಿ ಅರ್ಧ ಹೊಟ್ಟೆಲ್ಲ ಬಂದ್ಬಿಡುತ್ತೆ ಬೆಳ್ಳುಳ್ಳಿ ಹೊಟ್ಟೆಲ್ಲ. ಸೊ ಈ ರೀತಿ ನಾವು ನೀಟಾಗಿ ಒಂದೊಂದು ಹೆಸರನ್ನೇ ಬಿಡಿಸ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ನಾವು ಈ ರೀತಿ ಬೆಳ್ಳುಳ್ಳಿ ಮೇಲೆ ಉದುರಿಸ್ಕೊಂಡು ನಾವು ಈ ರೀತಿ ರಬ್ ಮಾಡೋದ್ರಿಂದ ಬೆಳ್ಳುಳ್ಳಿ ಹೊಟ್ಟೆನೆಲ್ಲ ಈಸಿಯಾಗಿ ನಾವು ತಕ್ಕೋಬೋದು ಫ್ರೆಂಡ್ಸ್. ಈರುಳ್ಳಿಗೆಲ್ಲ ಕಟ್ ಮಾಡ್ಕೋತೀವಲ್ಲ ಮಣೆ, ಅದ್ರ ಮೇಲೆ ಈ ರೀತಿ ಬೆಳ್ಳುಳ್ಳಿನ ನಾವು ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ಉದುರಿಸ್ಬಿಟ್ಟು ರಬ್ ಮಾಡೋದ್ರಿಂದ ಈ ರೀತಿ ನೀಟಾಗಿ ಆ ಬೆಳ್ಳುಳ್ಳಿ ಹೊಟ್ಟೆಲ್ಲ ತಾನಾಗೇ ಓಪನ್ ಆಗಿಬಿಡುತ್ತೆ. ಸೊ ನಾವು ಕಷ್ಟಪಟ್ಟು ಬೆಳ್ಳುಳ್ಳಿ ಹೊಟ್ಟನ್ನು ಸುಲಿಯೋದೇ ಬೇಕಾಗಿಲ್ಲ ಫ್ರೆಂಡ್ಸ್. ತುಂಬ ಈಸಿಯಾಗಿ ನೋಡಿ ಅದಷ್ಟಕ್ಕದೇ ನೋಡಿ ನಾವು ಈ ರೀತಿ ಎತ್ಕೊಂಡಿದ ತಕ್ಷಣ ಬೆಳ್ಳುಳ್ಳಿ ಹೊಟ್ಟೆಲ್ಲ ಓಪನ್ ಆಗಿಬಿಟ್ಟಿರುತ್ತೆ. ಈ ರೀತಿ ನಾವು ಈಸಿಯಾಗಿ ಬೆಳ್ಳುಳ್ಳಿ ಹೊಟ್ಟನ್ನು ಸುಲ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ, ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಬಂದು ಇವಾಗ ತುಂಬ ಚಳಿಗಾಲ ಆಗಿರೋದ್ರಿಂದ ನಮ್ಮ ಲಿಪ್ಸು ಡ್ರೈ ಆಗ್ತಾ ಇರುತ್ತೆ ಮತ್ತು ಒಡೆದಂಗೆ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಂದು ಬಟ್ಲು ತೊಗೊಂಡು ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಡ್ರಾಪ್ಸಷ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿ ಸಕ್ಕರೆ ಕರಗೋವರೆಗೂ ನಾವು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಾವು ಈ ರೀತಿ ಲಿಪ್ಸ್ಗೆ ಅದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಇವಾಗ ಚಳಿಗಾಲ ಆಗಿರೋದ್ರಿಂದ ತುಂಬ ಚಳಿ ಇರೋದ್ರಿಂದ ಲಿಪ್ಸ್ ಎಲ್ಲ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ರಫ್ ಥರ ಆಗ್ತಾ ಇರುತ್ತೆ, ಅವಾಗವಾಗ ಡ್ರೈ ಡ್ರೈ ಥರ ಆಗ್ತಾ ಇರುತ್ತೆ ಲಿಪ್ಸ್ ಎಲ್ಲ. ಸೊ ಅದು ಆ ರೀತಿ ಆಗೋದು ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಅವಾಗವಾಗ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಲಿಪ್ಸು ತುಂಬ ಸಾಫ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಕರ್ಚೀಫ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಕ್ಲಾತ್ ತೊಗೊಂಡು ಅದಕ್ಕೆ ನಾವಿಲ್ಲಿ ಒಂದೆರಡು ಪೀಸಷ್ಟು ಪಲಾವ್ ಎಲೆ, ಒಂದು ಸ್ವಲ್ಪ ಮತ್ತು ಒಂದು 4ರಿಂದ 5 ಪೀಸಷ್ಟು ಲವಂಗ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಬಿಲ್ಲೆ ಅಷ್ಟು ಕರ್ಪೂರ ತೊಗೊಂಡು ಅದನ್ನ ಪೌಡ್ರ್ ಮಾಡಿ ಈ ರೀತಿ ಕರ್ಚೀಫಲ್ಲಿ ಅಥವಾ ಯಾವುದಾದ್ರೂ ಒಂದು ಬಟ್ಟೆನಲ್ಲಿ ಫೋಲ್ಡ್ ಮಾಡಿ ಈ ರೀತಿ ಗಂಟು ಹಾಕ್ಕೋಬೇಕು. ಈ ರೀತಿ ಗಂಟು ಹಾಕ್ಬಿಟ್ಟು ನಾವು ಇದನ್ನು ಹಾಲಲ್ಲಾಗಲಿ ಅಥವಾ ರೂಮಲ್ಲಾಗಲಿ ಎಲ್ಲಾದರೂ ಸ್ಪೇಸ್ ಎಲ್ಲಿರುತ್ತೋ ಅಲ್ಲಿ ನಾವು ಈ ರೀತಿ ಕಿಟಕಿಗಾದರೂ ಕಟ್ಕೋಬೋದು. ಇಲ್ಲಾಂದರೆ ಹ್ಯಾಂಗರ್ ಇದ್ದರೆ ಆ ಹ್ಯಾಂಗರ್ಗೆ ಎಲ್ಲಾದರೂ ಒಂದು ಸೈಡಲ್ಲಿ ಈ ರೀತಿ ತಗ್ಲಾಕೋದ್ರಿಂದ ಮನೇಲಿರೋ ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ. ಸೊ ನೀವು ಸಹ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಪಾಸಿಟಿವ್ ಆಗಿರುತ್ತೆ ಮನೆಯೆಲ್ಲ. ಸೊ ನಾವು ಫ್ರಿಜ್ಜಲ್ಲಿ ಕೊಬ್ಬರಿ ತುರುಬಿಟ್ಟು ಫ್ರೀಸರಲ್ಲಿ ಇಟ್ಬಿಟ್ಟಿರ್ತೀವಿ. ಕೆಲವು ಸಲ ಒಂದು 15 to 20 ಡೇಸ್ವರೆಗೂ ಇರಲಿ ಫ್ರೆಶ್ ಆಗಿ ಅಂತ ಹೇಳ್ಬಿಟ್ಟು ಫ್ರೀಸರಲ್ಲಿ ಇಟ್ಟು ನಾವು ಅದನ್ನು ಯೂಸ್ ಮಾಡಬೇಕಾದ್ರೆ ಹೊರಗಡೆ ತೆಗೆದಾಗ ಈ ರೀತಿ ಗಟ್ಟಿಯಾಗಿ ಆಗ್ಬಿಟ್ಟಿರುತ್ತೆ ಕೊಬ್ಬರಿ ತುರುಬ್ಕೊಂಡಿರೋದೆಲ್ಲ. ಸೊ ಅದನ್ನು ನಾವು ಹಾಗೆ ತಕ್ಷಣಕ್ಕೆ ಯೂಸ್ ಮಾಡಬೇಕಾದಾಗ ಈ ರೀತಿ ನಾವು ಆ ಬಾಕ್ಸನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಬಿಸಿ ಮಾಡೋಕೆ ಇಟ್ಬಿಟ್ಟು ಸ್ಟವ್ ಮೇಲೆ ನಾವು ಅದನ್ನು ಒಂದು 2ರಿಂದ 3 ನಿಮಿಷ ಈ ರೀತಿ ಬಿಸಿನಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಈ ರೀತಿ ಓಪನ್ ಮಾಡಿ ಸ್ಟವ್ ಆಫ್ ಮಾಡಿ ಆ ಬಾಕ್ಸನ್ನು ಓಪನ್ ಮಾಡಿ ನೋಡಿದಾಗ ಕೊಬ್ಬರಿ ನೋಡಿ ಸಾಫ್ಟಾಗಿ ಆಗಿರುತ್ತೆ. ಅದು ಗಟ್ಟಿ ಗಟ್ಟಿ ಥರ ಇತ್ತಲ್ಲ, ಸೊ ಅದೆಲ್ಲ ಹೋಗಿ ನಮಗೆ ಈಸಿಯಾಗಿ ನಾವು ಹಾಗೆಯೇ ಸಾಂಬಾರಿಗೆ ಅಥವಾ ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು ಕೊಬ್ಬರಿ ತುರಿನ. ಬರೀ ಫ್ರೀಸ್ ಆಗಿರೋದು ಹೋಗಿ ಈ ರೀತಿ ನೋಡಿ ಉದುರುದ್ರಾಗಿ ಆಗಿದೆ ಕೊಬ್ಬರಿ ತುರಿನ. ನಾವು ತಕ್ಷಣಕ್ಕೆ ಹಾಗೆಯೇ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಪೆನ್ ತೊಗೊಂಡಿದ್ದೀನಿ. ಈ ರೀತಿ ಖಾಲಿ ಪೆನ್ ಇರುತ್ತೆ, ಮಕ್ಕಳು ಯೂಸ್ ಮಾಡಿದ್ಮೇಲೆ ನಾವು ಪೆನ್ನನ್ನು ಬಿಸಾಡ್ಬಿಡ್ತೀವಿ. ಪೆನ್ನನ್ನು ಬಿಸಾಡೋ ಬದಲು ಪೆನ್ನನ್ನು ಒಳಗಡೆ ಟ್ಯೂಬ್ ತೆಗೆದ್ಬಿಟ್ಟು ನಾವು ಈ ರೀತಿ ಪೆನ್ನಿಗೆ ನಾನಿಲ್ಲಿ ರಂಗೋಲಿ ಪೌಡ್ರನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಫಿಲ್ ಮಾಡಿಬಿಟ್ಟು ಹಿಂದೆ ಆ ಬ್ಯಾಕ್ ಕ್ಯಾಪನ್ನು ಕ್ಲೋಸ್ ಮಾಡಿಕೊಂಡು ನೋಡಿ ಈ ರೀತಿ ಈಸಿಯಾಗಿ ನಾವು ರಂಗೋಲಿ ಹಾಕ್ಕೋಬೋದು. ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೋಬೋದು. ನಾವು ಯಾವುದೇ ತುಂಬ ಸಣ್ಣಕ್ಕೆ ಬರುತ್ತೆ ಪೆನ್ನಿಂದ ಈ ರೀತಿ ರಂಗೋಲಿ ಹಾಕ್ಕೊಳ್ಳೋದ್ರಿಂದ. ಮತ್ತು ತುಂಬ ಚೆನ್ನಾಗಿ ರಂಗೋಲಿ ಬರದೇ ಇರೋರು ಸಹ ಈಸಿಯಾಗಿ ರಂಗೋಲಿ ಹಾಕ್ಕೋಬೋದು. ಸೊ ನಾನಿಲ್ಲಿ ಸಿಂಪಲಾಗಿ ಒಂದು ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನಾವು ಇದಕ್ಕೆ ಬೇಕಾದ್ರೆ ಕಲರ್ಸ್ ಕೂಡ ಫಿಲ್ ಮಾಡಿಕೊಂಡು ಕಲರ್ ಫಿಲ್ ಮಾಡೋದು ಕೂಡ ಯೂಸ್ ಮಾಡ್ಕೋಬೋದು. ಪೆನ್ನನ್ನು ಈ ರೀತಿ ನಾವು ಬಿಸಾಡ್ತೀರ ರೀಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಅವರೆಕಾಳು ತೊಗೊಂಡಿದ್ದೀನಿ. ಸೊ ಅವರೆಕಾಳನ್ನ ಸಿಪ್ಪೆ ಸುಲಿದು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾವು ಇದನ್ನು ಇದಕ್ಕೋಬೇಕಾದ್ರೆ ಏನಿಲ್ಲ ಅಂದರೂ ಒಂದು 4 to 5 hours ಅಥವಾ ನೈಟೇ ನೆನೆಸಿಡ್ಬೇಕಾಗುತ್ತೆ. ನಮ್ಮ ತಕ್ಷಣಕ್ಕೆ ಇದಕ್ಕಿನ ಬೇಳೆ ಬೇಕು ಅಂದಾಗ ಸೊ ನಾವು ಈ ಟಿಪ್ಸ್ನ ಯೂಸ್ ಮಾಡಿಕೊಂಡು ಇದಕ್ಕಿನ ಬೇಳೆನ ಇದಕ್ಕೋಬೋದು ಫ್ರೆಂಡ್ಸ್. ಅದಕ್ಕೆ ನಾನಿಲ್ಲಿ ಬಿಸಿ ನೀರು ತೊಗೊಂಡಿದ್ದೀನಿ. ಬಿಸಿ ನೀರು ತೊಗೊಂಡು ಅದಕ್ಕೆ ನಾವು ಅವರೆಕಾಳನ್ನು ಹಾಕಿ ಒಂದು 10 to 20 minutes ಬಿಟ್ಬಿಟ್ಟು ಆಮೇಲೆ ಇದಕ್ಕೊಳ್ಳೋದ್ರಿಂದ ನಾವು ತಕ್ಷಣಕ್ಕೆ ಇದಕ್ಕಿನ ಬೇಳೆನ ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಇದಕ್ಕಾಗ ಈಸಿಯಾಗಿ ಆ ಹೊಟ್ಟೆಲ್ಲ ನಾವು ತಕ್ಕೊಂಡು ಇದಕ್ಕಿನ ಬೇಳೆ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ನೀರು ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಸುಣ್ಣ ಹಾಕ್ಕೋತಾ ಇದ್ದೀನಿ, ತುಂಬ ಜಾಸ್ತಿ ಬೇಡ. ಸುಣ್ಣನ ಈ ರೀತಿ ಕರಗಿಸ್ಕೊಂಡು ನೋಡಿ ಇಷ್ಟು ಸುಣ್ಣ ಆದರೆ ಸಾಕು. ಸುಣ್ಣನ ನೀರಿನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಅವರೆಕಾಳನ್ನು ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಬಿಟ್ರೆ ಸಾಕು. ಈ ರೀತಿ ಲಿಡ್ ಕ್ಲೋಸ್ ಮಾಡಿ ನೆನೆಸಿಟ್ರೆ ಈಸಿಯಾಗಿ ಆ ಹೊಟ್ಟೆಲ್ಲ ನಾವು ಇದಕ್ಕಾಗ ಈಸಿಯಾಗಿ ಇದಕ್ಕೋಬೋದು ಫ್ರೆಂಡ್ಸ್. ಸೊ ಈ ರೀತಿ ನಾವು ಸಾಂಬಾರಿಗೆ ನಮಗೆ ಇನ್ನೊಂದು 10 to 20 ಮಿನಿಟ್ಸಲ್ಲಿ ಸಾಂಬಾರು ಮಾಡಬೇಕಾಗುತ್ತೆ. ಸೊ ನಮಗೆ ಸಡನ್ನಾಗಿ ಇದಕ್ಕಿನ ಬೇಳೆ ಬೇಕು ಅಂದಾಗ ಈ ರೀತಿ ನಾವು ಈಸಿಯಾಗಿ ಇದ್ಕೊಬೋದು ಫ್ರೆಂಡ್ಸ್. ಸೊ ನೋಡಿ, ನಾನು ಇದಕ್ಕೆ ತೋರಿಸ್ತಾ ಇದ್ದೀನಿ. ನಾವು ಈಸಿಯಾಗಿ ನೋಡಿ ಒಟ್ಟೆಲ್ಲ ಎಷ್ಟು ಈಸಿಯಾಗಿ ಬರ್ತಾಯಿದೆ. ಸೊ ನೋಡಿ, ಈ ರೀತಿ ನಾವು ಇದ್ಕೊಳ್ಳೋದ್ರಿಂದ ಒಟ್ಟು ಸಿಪ್ಪೆ ಸಮೇತ ಎಷ್ಟು ಈಸಿಯಾಗಿ ನಾವು ಸಿಪ್ಪೆ ಸುಲ್ಕೋಬೋದು. ಸೊ ಈ ರೀತಿ ನಾವು ಸಡನ್ನಾಗಿ ಸಾಂಬಾರಿಗೆ ಇದಕ್ಕಿನ ಬೇಳೆ ಬೇಕು ಅಂದಾಗ ಇದಕ್ಕಿನ ಬೇಳೆನ ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ ನೆನೆಸ್ಕೊಂಡು ನಾವು ಇದಕ್ಕಿನ ಬೇಳೆನ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನಾವು ಈ ರೀತಿ ನಾರ್ಮಲ್ ವಾಟರಲ್ಲಿ ಒಂದು ಸ್ವಲ್ಪ ಸುಣ್ಣ ಹಾಕಿ ಮಿಕ್ಸ್ ಮಾಡಿ ಆದರೂ ಇದಕ್ಕೋಬೋದು. ಇಲ್ಲ ಅಂದರೆ ನಾವು ಸ್ವಲ್ಪ ಬೆರಳುಗಳಿಗೆ ಒಂದು ಸ್ವಲ್ಪ ಸುಣ್ಣ ಹಚ್ಕೊಂಡು ಇದ್ಕೋದ್ರಿಂದನೂ ಸಹ ಸಿಪ್ಪೆ ಈಸಿಯಾಗಿ ಬಂದ್ಬಿಡುತ್ತೆ. ಈಸಿಯಾಗಿ ನಾವು ಇದಕ್ಕಿನ ಬೇಳೆನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಾಗಿದೆ ಇದಕ್ಕಿನ ಬೇಳೆ. ಸೊ ನೋಡಿ, ನಾನು ಈ ರೀತಿ ಮಾಡಿ ಇದಕ್ಕಿನ ಬೇಳೆನ ಇದಕ್ಕಿಟ್ಕೊಂಡಿರೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಇದಕ್ಕಿನ ಬೇಳೆ. ಹಾಗೆ ತಕ್ಷಣಕ್ಕೆ ಸಾಂಬಾರ್ಗೆ ಇದಕ್ಕಿನ ಬೇಳೆ ಬೇಕು ಅಂದಾಗ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದಕ್ಕಿನ ಬೇಳೆ ಸಾಂಬಾರು ಮಾಡೋದಕ್ಕೆ ಇಲ್ಲಿ ನಾನು ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ನಾನು ಇಲ್ಲಿ ಇದಕ್ಕೆ ಒಂದು ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಜೊತೆಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಖಾರಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಆದರೂ ತೊಗೋಬೋದು. ಹಸಿಮೆಣ್ಸಿನ್ಕಾಯಿ ಬೇಡ ಅಂದವರು. ಸೊ ನಾನಿಲ್ಲಿ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಾವು ಇದಕ್ಕಿನ ಬೇಳೆ ಸಾಂಬಾರಿಗೆ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಈ ರೀತಿ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈಗ ನಾನು ಒಂದು 1/4 ಟೀ ಸ್ಪೂನಷ್ಟು ಮೆಂತೆ ಹಾಕ್ಕೊಂಡಿದ್ದೀನಿ. ಸೊ ಮೆಂತೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ಹಾಕ್ಬಾರ್ದು ಮೆಂತೆನ, ಜಾಸ್ತಿ ಹಾಕಿದ್ರೆ ಕಹಿ ಕಹಿ ಆಗಿಬಿಡುತ್ತೆ. ಸೊ ಮತ್ತು ನಾನಿಲ್ಲಿ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ನೋಡಿಕೊಂಡು ಸಾಂಬಾರು ಜಾಸ್ತಿ ಮಾಡ್ಕೊಂಡಷ್ಟು ಜೀರಿಗೆನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಾನಿಲ್ಲಿ 1 ಸ್ಪೂನಷ್ಟು ಜೀರಿಗೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವರು ಬರೀ ಮಸಾಲೆ ಇಟ್ಟು ಇದಕ್ಕಿನ ಬೇಳೆ ಸಾಂಬಾರನ್ನ ಮಾಡ್ಕೋತಾರೆ. ಸೊ ಈ ರೀತಿ ಜೀರಿಗೆ ಮೆಂತೆ ಏನು ಬಳಸಲ್ಲ. ಸೊ ನಾನಿಲ್ಲಿ ಜೀರಿಗೆ ಮೆಂತೆ ಹಾಕ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ನಾನಿಲ್ಲಿ ಚಕ್ಕೆ ಲವಂಗ ಹಾಕ್ಕೋತಾ ಇದ್ದೀನಿ. ಚಕ್ಕೆ ಲವಂಗ ಹಾಕೋದ್ರಿಂದ ಘಮ್ ಅಂತ ಇರುತ್ತೆ ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ ಇದಕ್ಕಿನ ಬೇಳೆ ಸಾಂಬಾರಿಗೆ. ಸೊ ಈಗ ಚಕ್ಕೆ ಲವಂಗ ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು 5ರಿಂದ 6 ಕಾಳಷ್ಟು ಮೆಣಸು ಹಾಕ್ಕೋತಾ ಇದ್ದೀನಿ. ಮೆಣಸು ಹಾಕಿ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತೆ ಎಲ್ಲನೂ ಹುರ್ಕೊಂಡಿದ್ದಾಗಿದೆ. ಹುರ್ಕೊಂಡಾದಮೇಲೆ ನಾನಿಲ್ಲಿ ಸ್ಟವ್ ಆಫ್ ಮಾಡಿಕೊಂಡು ನಾವು ಹುರ್ಕೊಂಡಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು 2ರಿಂದ 3 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಧನಿಯಾ ಪುಡಿ ತುಂಬ ಮಸಾಲೆ ಆಗದಿರ ನೋಡಿಕೊಂಡು ನಾವು ಧನಿಯಾ ಪುಡಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಚಿಪ್ಪಷ್ಟು ಹಸಿ ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಸೊ ಕೊಬ್ಬರಿ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ನಾನು ಇದಕ್ಕೆ ಇಟ್ಕೊಂಡಿರೋ ಬೇಳೆನ ಈ ರೀತಿ ಒಂದು ಬಟ್ಲಿಗೆ ಹಾಕ್ಕೊಂಡು ಒಂದು ಸರಿ ತೊಳೆದು ಇಟ್ಕೊಂಡಿದ್ದೀನಿ. ನಾವು ಒಂದು ಸ್ವಲ್ಪ ಬೇಳೆನ ಹಾಕೋದ್ರಿಂದ ಸಾಂಬಾರು ಮಂದ ಬರುತ್ತೆ. ಸೊ ಅದಕ್ಕೆ ನಾನು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಬೇಳೆ ಹಾಕ್ಕೊಂಡು ನಾನು ಇದನ್ನು ನುಣ್ಣಕ್ಕೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ನಾವು ಆವಾಗಲೇ ಹುರ್ಕೊಂಡಿದ್ವಲ್ಲ ಅದೇ ಬಾಣಲಿ ತೊಗೊಂಡು ನಾನಿಲ್ಲಿ ಸ್ಟಾರ್ಟಿಂಗ್ಗೆ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡ್ದಾದ್ಮೇಲೆ ನಾವು ಇದಕ್ಕೆ ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾವಿಲ್ಲಿ ಇದಕ್ಕಿಟ್ಕೊಂಡಿರೋ ಬೇಳೆನ ನಾನಿಲ್ಲಿ ಒಂದ್ಸರಿ ತೊಳೆದು ಈ ರೀತಿ ಬೇಳೆನ ನಾನು ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಬೇಳೆನ ಹಾಕ್ಕೊಂಡು ಬೇಳೆನ ಒಂದು ಸ್ವಲ್ಪ ಹೊತ್ತು ಒಗ್ಗರಣೆ ಜೊತೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ನಾವು ಇದಕ್ಕಿರೋ ಬೇಳೆನ ಹುರ್ಕೋಬೇಕು. ಸೊ ನೋಡಿ, ಈ ರೀತಿ ಮಿಕ್ಸ್ ಮಾಡಿ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಈ ರೀತಿ ಹುರ್ಕೊಳ್ಳುವಾಗ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಜೋರು ಹುರಿ ಇಟ್ಟರೆ ಕೆಲವು ಸಲ ಏನಾಗುತ್ತೆ ಅಂದರೆ ತಳ ಹಿಡಿದ್ಬಿಡುತ್ತೆ, ಸೀದೋದಂಗೆ ಆಗ್ಬಿಡುತ್ತೆ ಬೇಳೆ ಎಲ್ಲ. ಸೊ ಆ ರೀತಿ ಆಗದೆ ಇರೋ ಹಾಗೆ ನೋಡಿಕೊಂಡು ನಾವು ಬೇಳೆನ ಒಂದು ಸ್ವಲ್ಪ ಹೊತ್ತು ಹುರ್ಕೋಬೇಕು. ತುಂಬ ಜಾಸ್ತಿ ಹೊತ್ತೇನು ಬೇಡ, ಒಂದು ಸ್ವಲ್ಪ ಹೊತ್ತು ಆ ಬಿಸಿ ಆದರೆ ಸಾಕೋದು. ಸೊ ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ ನಾವು ಈ ರೀತಿ ಹುರ್ಕೊಳ್ಳೋದ್ರಿಂದ. ಈಗ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೋತಾ ಇದ್ದೀನಿ ಈ ಬೇಳೆಗೆ, ಇದಕ್ಕಿನ ಬೇಳೆಗೆ. ನಾವು ಮಸಾಲೆಗೆ ಒಂದು ಸ್ವಲ್ಪ ಶುಂಠಿ ಬೇಕಾದರೂ ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಶುಂಠಿ ಹಾಕಿಲ್ಲ. ಶುಂಠಿ ಹಾಕೋದ್ರಿಂದ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ನಾನು ಮಸಾಲೆ ಹಾಕ್ಕೊಂಡಾದ್ಮೇಲೆ ಬೇಳೆ ಜೊತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಮಿಕ್ಸಿ ಜಾರಲ್ಲಿ ಉಳಿದಿರೋ ಮಸಾಲೆಗೆ ಒಂದು ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಬೇಳೆಗೆ ಹಾಕ್ಕೋತಾ ಇದ್ದೀನಿ. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಮಸಾಲೆ ಎಲ್ಲ ಅಲ್ಲಲ್ಲಿ ಗಂಟು ಗಂಟು ಥರ ಇರಬಾರ್ದು, ನೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ನೋಡಿಕೊಂಡು ನಾವು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಸೊ ಇದು ನಾವು ಬೇಳೆ ಹಾಕಿ ಒಂದು ಸ್ವಲ್ಪ ಬೇಳೆ ಹಾಕಿ ರುಬ್ಕೊಂಡಿರೋದ್ರಿಂದ ಸಾಂಬಾರು ಮಂದ ಬರುತ್ತೆ. ಅದಕ್ಕೆ ನಾವು ನೀರು ನೋಡಿಕೊಂಡು ಹಾಕ್ಕೋಬೇಕು. ನಾವು ಕಾಯಿಸ್ತಾ ಕಾಯಿಸ್ತಾ ಏನಾಗುತ್ತೆ ಅಂದರೆ ಸಾಂಬಾರು ಗಟ್ಟಿ ಆಗ್ತಾ ಬರುತ್ತೆ. ಸೊ ಬೇಳೆ ಚೆನ್ನಾಗಿ ಬೆಂದರೆ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ. ಸೊ ಅದಕ್ಕೆ ನೀರು ನೋಡಿಕೊಂಡು ನಾವು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಪಾತ್ರೆಗೆ ಹಾಕಿ ನಾವು ಇದಕ್ಕಿನ ಬೇಳೆ ಬೇಯೋವರೆಗೂ ನಾವು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಸಾಂಬಾರನ್ನ ಕಾಯಿಸ್ಕೋಬೇಕು. ಸೊ ನೋಡಿ, ಇದು ಆಲ್ರೆಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾನಿಲ್ಲಿ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ ಸಾಂಬಾರಿಗೆ. ನಾನು ಉಪ್ಪು ಹಾಕಿರಲಿಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಇದನ್ನು ಕಾಯಿಸ್ಕೋಬೇಕು. ಸೊ ನಮಗೆ ಈ ಟೈಮಲ್ಲಿ ಏನಾದರೂ ಸಾಂಬಾರು ತುಂಬ ಗಟ್ಟಿ ಅನಿಸಿದ್ರೆ ನಾವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು ಸಾಂಬಾರಿಗೆ. ಸೊ ಇದು ಮುದ್ದೆಗೆ, ಅನ್ನಕ್ಕೆ ಎಲ್ಲ ತುಂಬ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಸೊ ನಾವು ಸಾಂಬಾರು ಕಾಯಿಸಿದಾದ್ಮೇಲೆ ಲಾಸ್ಟಲ್ಲಿ ಬೇಕಾದರೆ ತುಪ್ಪ ಹಾಕ್ಕೋಬೋದು, ಸಾಂಬಾರಿಗೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಊಟ ಮಾಡ್ಕೋಬೇಕಾದ್ರೆ ಆ ಸಾಂಬಾರು ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾರೆ, ತುಂಬ ರುಚಿಯಾಗಿರುತ್ತೆ ಇದಕ್ಕಿನ ಬೇಳೆ ಸಾಂಬಾರು. ಸೊ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ನಾನು ಬೇಳೆ ಬೆಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನಾವು ಮಿಕ್ಸ್ ಮಾಡಿ ಆವಾಗವಾಗ ಚೆಕ್ ಮಾಡ್ಕೋತಾ ಇದ್ದರೆ ಒಳ್ಳೆಯದು. ಸೊ ನೋಡಿ, ನಾನೀಗ ಬೇಳೆ ಬೆಂದಿದೆ. ಸೊ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಇದಕ್ಕಿನ ಬೇಳೆ ಸಾಂಬಾರು ರೆಡಿಯಾಗಿದೆ. ಬೇಳೆ ಬೆಂದ ಮೇಲೆ ಸಾಂಬಾರು ಕಾಯಿಸ್ತಾ ಕಾಯಿಸ್ತಾ ಸಾಂಬಾರು ಗಟ್ಟಿ ಆಗುತ್ತೆ. ಸೊ ಈ ಮೀಡಿಯಮ್ ಅದಕ್ಕೆ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಈ ರೀತಿ ಇದಕ್ಕಿನ ಬೇಳೆ ಸಾಂಬಾರನ್ನ ನೀವು ಮಾಡಿ ನೋಡಿ. ಇದು ದೋಸೆ ಜೊತೆಗೆ ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಅನ್ನಕ್ಕೆಲ್ಲ ಸಖತ್ತು ರುಚಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಾಂಬಾರು ಜೊತೆ ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.